ಸಿಗ್ನಲ್ಗಳಲ್ಲಿ ಮೊದಲನೇ ಕಾರಣ, ನೀವು ಎಲ್ಲಾ ಸಿಗ್ನಲ್ಗಳಲ್ಲಿ ಎರಡು ಮೂರು ಸಿಬ್ಬಂದಿಗಳನ್ನ ನೇಮಿಸಿಲ್ಲ. ಹಲವು ಸಿಗ್ನಲ್ಗಳಲ್ಲಿ ಕೇವಲ ಒಬ್ಬ ಸಿಬ್ಬಂದಿಯನ್ನ ನೇಮಿಸ್ ನೇಮಿಸಿರ್ತೀರಿ. ಆ ಸಿಬ್ಬಂದಿ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಅಲ್ಲಿರ್ತಕ್ಕಂಥ ಸ್ಟ್ಯಾಂಡ್ ಮೇಲೆ ಕೂತ್ಕೊಂಡು ಮೊಬೈಲ್ ಅನ್ನ ಸ್ಕ್ರಾಲ್ ಮಾಡ್ತಾರೆ, ಮೊಬೈಲ್ ಅನ್ನ ನೋಡ್ತಾ ಕೂತಿರ್ತಾರೆ. ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ ಅನ್ನೋದು ಇದಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದು. ಯಾವಾಗ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಸಿಗ್ನಲ್ ನಡೀತಾ ಇರುತ್ತೋ ಆ ಸಂದರ್ಭದಲ್ಲಿ ಹಲವು ಜನ ಟ್ರಾಫಿಕ್ ನ ಜಂಪ್ ಮಾಡಿ ಹೋಗ್ತಾರೆ, ಅವರನ್ನ ಹಿಡಿಯೋ ಕೆಲಸ ಮಾಡಲ್ಲ. ನೀವು ಡಾಕ್ಯುಮೆಂಟ್ಸ್ ಗಳನ್ನ ಚೆಕ್ ಮಾಡೋದಕ್ಕೆ ಹಲವು ವಾಹನಗಳನ್ನ ನಿಲ್ಲಿಸ್ತೀರಿ, ಆದ್ರೆ ಸಿಗ್ನಲ್ ಅನ್ನ ಜಂಪ್ ಮಾಡೋರ್ ಮೇಲೆ ಯಾವುದೇ ರೀತಿ ನೀವು ಕ್ರಮವನ್ನ ಕೈಗೊಳ್ಳೋದಿಲ್ಲ. ಅವ್ರಿಗೆ ಫೈನ್ ಹಾಕ್ಬೇಕು. ಹಾ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ಯಾವಾಗ ಒಬ್ಬ ವ್ಯಕ್ತಿ ಸಿಗ್ನಲ್ ಅನ್ನ ಜಂಪ್ ಮಾಡ್ತಾನೋ ಅವನ್ ಹಿಂದಿರ್ತಕ್ಕಂಥ ವ್ಯಕ್ತಿ ಮತ್ತೆ ಏನ್ ಮಾಡ್ತಾನೆ, ಅವನು ಕೂಡ ಜಂಪ್ ಮಾಡ್ತಾನೆ. ಅವ್ನ್ ಮಾಡಿದಾನಲ್ಲ, ನನಗೇನಾಗುತ್ತೆ, ಯಾವ ಏನ್ ಮಾಡ್ತಾನೆ ಅನ್ನುವಾಗ ಆತ್ಮವಿಶ್ವಾಸದಲ್ಲಿ ಅವನು ಕೂಡ ಜಂಪ್ ಮಾಡಿ ಹೋಗ್ತಾನೆ. ಇದರಿಂದನೂ ಕೂಡ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ. ಗಾಡಿಗಳನ್ನ ಹಿಡಿತೀರಿ, ರಿಸಿಪ್ಟ್ ಹಾಕ್ತೀರಿ, ಇದಕ್ಕೆ ವಿರೋಧ ಇಲ್ಲ. ಅಟ್ಲೀಸ್ಟ್ ನೀವು ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಏನ್ ಕ್ರಮವನ್ನ ಕೈಗೊಳ್ತಾ ಇದ್ದೀರಿ ಅನ್ನುವ ಪ್ರಶ್ನೆಗೆ ಉತ್ತರವನ್ನು ಕೂಡ ನೀಡಬೇಕಾಗತ್ತೆ. ನಾವು ಹೇಳ್ತಿರ್ತಕ್ಕಂಥ ಈ ಸತ್ಯದಿಂದ ನಿಮ್ಗೆ ಬೇಜಾರಾಗಬಹುದು, ಆದ್ರೆ ನಿಮಗೆ ನಿಮಗೆ ಬೇಜಾರಾಗುತ್ತೆ ಅಂತ ನಾನು ಸತ್ಯವನ್ನ ಹೇಳೋದು ಬಿಡ್ಲಿಕ್ಕೆ ಆಗೋದಿಲ್ಲ. ಇರುವ ವಾಸ್ತವ ಸ್ಥಿತಿಯನ್ನು ನಿಮ್ಮ ಇಲಾಖೆ ಹಿರಿಯ ಅಧಿಕಾರಿಗಳ ಎದುರುಗಡೆ ಇಡೋದು ನಮ್ಮ ಕರ್ತವ್ಯ. ವೀಕ್ಷಕರೇ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಗಡೆ. ಕಲಬುರಗಿ ನಗರದಲ್ಲಿ ಇತ್ತೀಚೆಗೆ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಎದ್ದು ಕಾಣಿಸ್ತಾ ಇದೆ. ಇದಕ್ಕೆ ಮೂಲ ಕಾರಣಗಳು ಹೇಳಬೇಕು ಅಂದ್ರೆ ಮೊದಲನೇದಾಗಿ ಸಿಬ್ಬಂದಿಗಳ ಕೊರತೆ ಅಂತ ಹೇಳ್ಬೋದು. ಇಲಾಖೆ ಸಂ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಪ್ರಮಾಣದಲ್ಲಿ ಸಿಬ್ಬಂದಿಗಳು ಬೇಕು ಅಷ್ಟು ಪ್ರಮಾಣದಲ್ಲಿ ಸಿಬ್ಬಂದಿಗಳು ಇರದೇ ಇರತಕ್ಕಂಥದ್ದಕ್ಕೆ ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಇನ್ನು ಎರಡನೇ ವಿಚಾರಕ್ಕೆ ಬಂದ್ರೆ ನಗರದಲ್ಲಿ ಹೆಚ್ಚಾಗ್ತಿರ್ತಕ್ಕಂಥ ವಾಹನಗಳ ಸಂಖ್ಯೆ, ಟೂ ವೀಲರ್, ಫೋರ್ ವೀಲರ್, ಆಟೋಗಳ ಸಂಖ್ಯೆ ನಿರಂತರವಾಗಿ ಹೆಚ್ಚಾಗ್ತಾ ಇದೆ. ಇದರಿಂದಲೇ ಕೂಡ ಟ್ರಾಫಿಕ್ ಸಮಸ್ಯೆ ಎದ್ದು ಕಾಣಿಸ್ತಾ ಇದೆ. ಇನ್ನು ಮೂರನೇ ವಿಚಾರಕ್ಕೆ ಬಂದ್ರೆ ಬೇಕಾಬಿಟ್ಟಿಯಾಗಿ ವಾಹನಗಳನ್ನ ನಿಲುಗಡೆ ಮಾಡೋದು, ರಸ್ತೆ ಪಕ್ಕದಲ್ಲಿ, ರಸ್ತೆಯ ಮಧ್ಯದಲ್ಲಿ, ರಸ್ತೆಯ ಅಂಚಿನಲ್ಲಿ ವಾಹನಗಳನ್ನ ನಿಲುಗಡೆ ಮಾಡೋದು. ಇನ್ನು ಹೆಚ್ಚಾಗಿ ಆಟೋ ಡ್ರೈವರ್ಗಳು ತಮ್ಮ ಆಟೋಗಳನ್ನ ಬೇಕಾಬಿಟ್ಟಿಯಾಗಿ ಸಿಕ್ಕ ಸಿಕ್ಕಲ್ಲಿ ನಿಲ್ಲಿಸೋ ನಿಲ್ಲಿಸ್ತಾ ಇರುವುದಕ್ಕೆ ಇದಕ್ಕೆ ಮೂಲ ಕಾರಣ ಅಂತಲೂ ಕೂಡ ಹೇಳಬಹುದು. ಇನ್ನು ನಾಲ್ಕನೇ ಕಾರಣ ಹೇಳೋದಾದ್ರೆ ಇಲಾಖೆಯಲ್ಲಿರ್ತಕ್ಕಂಥ ಕೆಲವು ಸಿಬ್ಬಂದಿಗಳ ನಿರ್ಲಕ್ಷ್ಯತನದಿಂದ ಈ ಒಂದು ಟ್ರಾಫಿಕ್ ನ ಸಮಸ್ಯೆ ಕಲಬುರಗಿ ನಗರದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈ ಎಲ್ಲ ಕಾರಣಗಳಿಂದ ಈ ಸಮಸ್ಯೆ ಕಲಬುರಗಿ ನಗರದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇನ್ನು ಇದಕ್ಕೆ ಪರಿಹಾರವನ್ನ ನೋಡೋದಾದ್ರೆ ಇದಕ್ಕೂ ಮುಂಚೆ ಇರ್ತಕ್ಕಂಥ ಪೊಲೀಸ್ ಆಯುಕ್ತ ಚೇತನಾರವರು ಕೆಲವು ಕ್ರಮಗಳನ್ನ ಕೈಗೊಂಡಿದ್ರು. ಟ್ರಾಫಿಕ್ ನ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಕೆಲವು ನಿಟ್ಟಿನಲ್ಲಿ ಅವರು ಹೆಜ್ಜೆಯನ್ನು ಕೂಡ ಇಟ್ಟಿದ್ರು. ಅದು ಕೆಲವು ಸ್ವಲ್ಪ ಮಟ್ಟಿಗೆ ಯಶಸ್ವಿ ಕೂಡ ಆಗಿತ್ತು. ಕಲಬುರಗಿ ಕೇಂದ್ರ ಬಸ್ ನಿಲ್ದಾಣದ ಎದುರುಗಡೆ ಸಾಕಷ್ಟು ಪ್ರಮಾಣದಲ್ಲಿ ಟ್ರಾಫಿಕ್ ಆಗುತ್ತೆ. ಬಸ್ಗಳು ಬರ್ತವೆ, ಟೂ ವೀಲರ್ ಬರುತ್ತೆ, ಫೋರ್ ವೀಲರ್ ಬರುತ್ತೆ, ಆಟೋಗಳಂತೂ ಬೇಕಾಬಿಟ್ಟಿಯಾಗಿ ನಿಲ್ಲಿಸ್ತಾರೆ. ಈ ಒಂದು ಸಮಸ್ಯೆಗೆ ಪರಿಹಾರ ಅವರು ಏನ್ ಕಂಡುಕೊಂಡಿದ್ರು ಅಂದ್ರೆ ಬಸ್ ನಿಲ್ದಾಣದ ಎದುರುಗಡೆ ಬ್ಯಾರಿಗೇಷನ್ ಅನ್ನ ಹಾಕಿದ್ರು. ಆಟೋಗಳು ಅಲ್ಲಿಂದಾನೇ ಹೋಗ್ಬೇಕು, ಪ್ಯಾಸೆಂಜರ್ ಗಳನ್ನ ಅಲ್ಲಿಂದನೇ ತೆಗೆದುಕೊಂಡು ಹೋಗ್ಬೇಕು, ಅನ್ನೋ ನಿಯಮ ಮಾಡಿದ್ರು. ಅಲ್ಲಿ ಸಿಬ್ಬಂದಿಗಳು ಕೂಡ ನಿಯಮ ನೇಮಿಸಿದ್ರು. ಅದು ಒಂದು ಮಟ್ಟಕ್ಕೆ ಯಶಸ್ವಿ ಕೂಡ ಆಗಿತ್ತು. ಆದ್ರೆ ಇತ್ತೀಚೆಗೆ ಮತ್ತೆ ಅವ್ರು ಹೋದಾದ ನಂತರ ಯಥಾಸ್ಥಿತಿ ಮುಂಚೆ ಹೇಗಿತ್ತೋ ಆ ಸಮಸ್ಯೆ ಮತ್ತೆ ಉದ್ಭವ ಆಗ್ತಾ ಇದೆ. ಒಂದ್ ಹದಿನೈದು ಇಪ್ಪತ್ತು ದಿವಸದಿಂದ ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಮತ್ತೆ ಟ್ರಾಫಿಕ್ ನ ಸಮಸ್ಯೆ ಎದ್ದು ಕಾಣಿಸ್ತಾ ಇದೆ. ಇದಕ್ಕೆ ಮೂಲ ಕಾರಣ ಆಟೋ ಡ್ರೈವರ್ ಅಂತಾನೂ ಕೂಡ ಹೇಳ್ಬಹುದು, ಇದಕ್ಕೆ ಮೂಲ ಕಾರಣ ಇಲಾಖೆಯ ಸಿಬ್ಬಂದಿಗಳ ನಿರ್ಲಕ್ಷ್ಯ ಅಂತಾನೂ ಕೂಡ ಹೇಳಬಹುದು. ಇದನ್ನ ಹೊರತುಪಡಿಸಿ ಅವರು ಎಲ್ಲಾ ಕೆಲಸಗಳನ್ನ ಮಾಡ್ತಾರೆ. ಗಾಡಿಗಳನ್ನ ಹಿಡಿತೀರಿ, ರಿಸಿಪ್ಟ್ ಹಾಕ್ತೀರಿ, ಇದಕ್ಕೆ ವಿರೋಧ ಇಲ್ಲ. ಅಟ್ಲೀಸ್ಟ್ ನೀವು ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಏನ್ ಕ್ರಮವನ್ನ ಕೈಗೊಳ್ತಾ ಇದ್ದೀರಿ ಅನ್ನುವ ಪ್ರಶ್ನೆಗೆ ಉತ್ತರವನ್ನು ಕೂಡ ನೀಡಬೇಕಾಗತ್ತೆ. ನಾವು ಹೇಳ್ತಿರ್ತಕ್ಕಂಥ ಈ ಸತ್ಯದಿಂದ ನಿಮ್ಗೆ ಬೇಜಾರಾಗಬಹುದು, ಆದ್ರೆ ನಿಮಗೆ ನಿಮಗೆ ಬೇಜಾರಾಗುತ್ತೆ ಅಂತ ನಾನು ಸತ್ಯವನ್ನ ಹೇಳೋದು ಬಿಡ್ಲಿಕ್ಕೆ ಆಗೋದಿಲ್ಲ. ಇರುವ ವಾಸ್ತವ ಸ್ಥಿತಿಯನ್ನು ನಿಮ್ಮ ಇಲಾಖೆ ಹಿರಿಯ ಅಧಿಕಾರಿಗಳ ಎದುರುಗಡೆ ಇಡೋದು ನಮ್ಮ ಕರ್ತವ್ಯ. ಇನ್ನು ನಗರದಲ್ಲಿರ್ತಕ್ಕಂಥ ಸಾಕಷ್ಟು ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಯಾವ ರೀತಿ ಸಮಸ್ಯೆ ಇದೆ, ಅಲ್ಲಲ್ಲಿ ಆಟೋ ಸ್ಟ್ಯಾಂಡ್ಗಳಿದಾವೆ, ಆಟೋ ಡ್ರೈವರ್ಗಳು ಬೇಕಾಬಿಟ್ಟಿಯಾಗಿ ಆಟೋಗಳನ್ನ ನಿಲ್ಲಿಸ್ತಾರೆ. ಪ್ಯಾಸೆಂಜರ್ಗಳು ಎಲ್ಲಿ ಕೈ ಮಾಡ್ತಾರೋ ಅದೇ ಸ್ಥಳದಲ್ಲಿ ಅವರು ಆಟೋಗಳನ್ನ ನಿಲ್ಲಿಸಿ ಪ್ಯಾಸೆಂಜರ್ಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಹಿಂದೆ ಬಸ್ ಬರ್ತಾ ಇದೇನೋ, ಆಟೋ ಬರ್ತಾ ಇದೇನೋ, ವಾಹನಗಳು ಬರ್ತಾ ಇದೇನೋ, ಸೇಫ್ಟಿ ಪ್ರಿಕಾಷನ್ಸ್ ಸಂಪೂರ್ಣವಾಗಿ ಶೂನ್ಯ ಅಂತ ಹೇಳ್ಬೋದು. ಏನಾದ್ರೂ ಅವ್ರಿಗೆ ಹೇಳಲಿಕ್ಕೆ ಹೋದ್ರೆ ಅವ್ರು ಮತ್ತೆ ಜಗಳಿಗೂ ಕೂಡ ಬಿದ್ದಿರತಕ್ಕಂತ ಉದಾಹರಣೆಗಳಿದಾವೆ. ಇನ್ನು ಸಿಬ್ಬಂದಿಗಳು ಹಲವು ಬಾರಿ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ರು ಕೂಡ ಅವರು ತಮ್ಮ ಉದ್ದಟತನ ಬಿಟ್ಟಿಲ್ಲ. ಯಾವ ರೀತಿಯಾಗಿ ಅವರು ಎಲ್ಲಿಗ ಸಿಕ್ಕ ಸಿಕ್ಕ ಬೇಕಾಬಿಟ್ಟಿಯಾಗಿ ವಾಹನಗಳನ್ನ ತಿರುಗಿಸ್ತಾರೆ, ಎದುರುಗಡೆ ವಾಹನ ಬರ್ತಾ ಇದೇನೋ ಇಲ್ವೋ ಅನ್ನೋದು ನೋಡೋದಿಲ್ಲ. ತಮಗ್ ಹೋಗೋದಿದೆ ಅನ್ನುವ ಒಂದೇ ಕಾರಣಕ್ಕಾಗಿ ಅವರ ವಾಹನಗಳನ್ನ ತಿರುಗಿಸ್ಕೊಂಡು ಹೋಗ್ತಾರೆ. ಇದನ್ನು ಕೂಡ ಮೂಲ ಕಾರಣ ಅಂತಾನೆ ಹೇಳ್ಬೋದು. ಇವರ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮ ಇಲ್ಲ. ಆಟೋ ಡ್ರೈವರ್ಗಳ ಮೇಲೆ ತಪ್ಪು ಮಾಡಿದ್ರೆ ಅಂತವ್ರ ಮೇಲೆ ಕ್ರಮ ಕೈಗೊಳ್ಬೇಕಲ್ವಾ, ಕ್ರಮ ಕೈಗೊಳ್ತಾ ಇಲ್ಲ. ಇನ್ನು ಸಿಗ್ನಲ್ಗಳಲ್ಲಿ ಮೊದಲನೇ ಕಾರಣ, ನೀವು ಎಲ್ಲಾ ಸಿಗ್ನಲ್ಗಳಲ್ಲಿ ಎರಡು ಮೂರು ಸಿಬ್ಬಂದಿಗಳನ್ನ ನೇಮಿಸಿಲ್ಲ. ಹಲವು ಸಿಗ್ನಲ್ಗಳಲ್ಲಿ ಕೇವಲ ಒಬ್ಬ ಸಿಬ್ಬಂದಿಯನ್ನ ನೇಮಿಸ್ ನೇಮಿಸಿರ್ತೀರಿ. ಆ ಸಿಬ್ಬಂದಿ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಅಲ್ಲಿರ್ತಕ್ಕಂಥ ಸ್ಟ್ಯಾಂಡ್ ಮೇಲೆ ಕೂತ್ಕೊಂಡು ಮೊಬೈಲ್ ಅನ್ನ ಸ್ಕ್ರಾಲ್ ಮಾಡ್ತಾರೆ, ಮೊಬೈಲ್ ಅನ್ನ ನೋಡ್ತಾ ಕೂತಿರ್ತಾರೆ. ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ ಅನ್ನೋದು ಇದಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದು. ಯಾವಾಗ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಸಿಗ್ನಲ್ ನಡೀತಾ ಇರುತ್ತೋ ಆ ಸಂದರ್ಭದಲ್ಲಿ ಹಲವು ಜನ ಟ್ರಾಫಿಕ್ ನ ಜಂಪ್ ಮಾಡಿ ಹೋಗ್ತಾರೆ, ಅವರನ್ನ ಹಿಡಿಯೋ ಕೆಲಸ ಮಾಡಲ್ಲ. ನೀವು ಡಾಕ್ಯುಮೆಂಟ್ಸ್ ಗಳನ್ನ ಚೆಕ್ ಮಾಡೋದಕ್ಕೆ ಹಲವು ವಾಹನಗಳನ್ನ ನಿಲ್ಲಿಸ್ತೀರಿ, ಆದ್ರೆ ಸಿಗ್ನಲ್ ಅನ್ನ ಜಂಪ್ ಮಾಡೋರ್ ಮೇಲೆ ಯಾವುದೇ ರೀತಿ ನೀವು ಕ್ರಮವನ್ನ ಕೈಗೊಳ್ಳೋದಿಲ್ಲ. ಅವ್ರಿಗೆ ಫೈನ್ ಹಾಕ್ಬೇಕು. ಹಾ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ಯಾವಾಗ ಒಬ್ಬ ವ್ಯಕ್ತಿ ಸಿಗ್ನಲ್ ಅನ್ನ ಜಂಪ್ ಮಾಡ್ತಾನೋ ಅವ್ನ್ ಹಿಂದಿರ್ತಕ್ಕಂಥ ವ್ಯಕ್ತಿ ಮತ್ತೆ ಏನ್ ಮಾಡ್ತಾನೆ, ಅವನು ಕೂಡ ಜಂಪ್ ಮಾಡ್ತಾನೆ. ಅವ್ನ್ ಮಾಡಿದಾನಲ್ಲ, ನನಗೇನಾಗುತ್ತೆ, ಯಾವ ಏನ್ ಮಾಡ್ತಾನೆ ಅನ್ನುವಾಗ ಆತ್ಮವಿಶ್ವಾಸದಲ್ಲಿ ಅವನು ಕೂಡ ಜಂಪ್ ಮಾಡಿ ಹೋಗ್ತಾನೆ. ಇದರಿಂದನೂ ಕೂಡ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಎಚ್ಚೆತ್ತಿಕೊಂಡು ಮೈ ಮೇಲೆ ಕಣ್ಣನ್ನ ಇಟ್ಟು ನೀವು ಅಲ್ಲಿ ನಿಂತ್ಕೋಬೇಕು. ನಿಂತ್ಕೊಂಡು ಏನ್ ಮಾಡ್ಬೇಕು ಅಂತಂದ್ರೆ ಯಾರು ಸಿಗ್ನಲ್ ಜಂಪ್ ಮಾಡ್ತಾರೋ ಅವರನ್ನ ಹಿಡಿದು ಫೈನ್ ಹಾಕ್ತಿರ್ತಕ್ಕಂಥ ಕೆಲಸ ಮಾಡ್ಬೇಕಲ್ವಾ, ಆ ಕೆಲಸ ಆಗ್ತಾ ಇಲ್ಲ. ಇದಕ್ಕೂ ಕೂಡ ಮೂಲ ಕಾರಣ ಅಂತ ಹೇಳಬಹುದು. ಇನ್ನು ಆಟೋ ಡ್ರೈವರ್ಗಳು ಬೇಕಾಬಿಟ್ಟಿಯಾಗಿ ಆಟೋ ನಿಲ್ಲಿಸುವ ಕಾರಣಕ್ಕಾಗಿ ಈ ಸಮಸ್ಯೆ ಉದ್ಭವ ಆಗ್ತಾ ಇದೆ ಅಂತ ಹೇಳಿದೆ ನಾನು ನಿಮ್ಗೆ. ನೋಡಿ, ಆಟೋ ಡ್ರೈವರ್ಗಳು ಇತ್ತೀಚೆಗೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಏನು ಆಟೋ ಡ್ರೈವರ್ಗಳಿದ್ದಾರೆ, ಸಾಕಷ್ಟು ಸಣ್ಣ ವ್ಯಕ್ತಿ, ಸಣ್ಣ ಹುಡುಗರು ಅವರು. ಅವ್ರ ಮನೆಯಲ್ಲಿ ಏನೋ ಕೆಲಸ ಕೊಡಿಸ್ಬೇಕು ಅಂತ ಆಟೋ ಕೊಡಿಸಿರ್ತಾರೆ. ಅವರಿಗೆ ಟ್ರಾಫಿಕ್ ನ ನಿಯಮ ನೀತಿ ಗೊತ್ತಿಲ್ಲ, ತಮ್ಮ ಹತ್ರ ಲೈಸೆನ್ಸ್ ಇಲ್ಲ. ಇವೆಲ್ಲವನ್ನ ಹೊರತುಪಡಿಸಿ ಅವರು ಯಾವುದೋ ಲೋಕದಲ್ಲಿ ಆಟೋವನ್ನ ನಡೆಸಿರುವ ಹಾಗೆ ಅವ್ರ ವರ್ತನೆಯನ್ನ ಮಾಡ್ತಾರೆ. ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ಇಲ್ಲ. ಅವರಿಗೆ ಯಾವ ರೀತಿಯಾಗಿ ನೀವು ಟ್ರೈನ್ ಅಪ್ ಮಾಡಬಹುದು ಇಲಾಖೆಯ ವತಿಯಿಂದ, ಆರ್ ಟಿ ಒ ವತಿಯಿಂದ ನಗರದಲ್ಲಿರ್ತಕ್ಕಂಥ ಆಟೋ ಡ್ರೈವರ್ಗಳನ್ನ ಕರೆದು ಅವರಿಗೆ ಪ್ರಾಪರ್ ಆಗಿರ್ತಕ್ಕಂಥ ಟ್ರೈನಿಂಗ್ ಕೂಡ ಕೊಡಬಹುದು, ಕಾರ್ಯಾಗಾರ ಮಾಡಬಹುದು ಇಲಾಖೆಯಿಂದ. ಟ್ರಾಫಿಕ್ ಸಿಗ್ನಲ್ಗಳ ನೀತಿ ನಿಯಮಗಳನ್ನ ಅವರಿಗೆ ತಿಳಿಸಿ ಹೇಳಬಹುದು, ಲೈಸೆನ್ಸ್ ನ ಬಗ್ಗೆ ಅವೇರ್ನೆಸ್ ಮಾಡಬಹುದು. ಇದೆಲ್ಲವನ್ನು ಕೂಡ ಇಲಾಖೆಯಿಂದ ಮಾಡ್ತಾ ಇದಾರಾ ಇಲ್ವಾ ಅನ್ನುವ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಇದು ಸಾಕಷ್ಟು ಅವಶ್ಯಕತೆ ಇರತಕ್ಕಂತ ಕೆಲಸ. ನೋಡಿ, ಆಟೋ ಆಟೋ ಸಂಖ್ಯೆ ಸಾವಿರಾರು ಸಂಖ್ಯೆಯಲ್ಲಿದೆ ಕಲಬುರಗಿ ನಗರದಲ್ಲಿ. ಆದ್ರೆ ಇಂಪಾರ್ಟೆಂಟ್ ಏನು, ಅವರಿಗೆ ಜ್ಞಾನ ಇಲ್ಲ, ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಮಾಹಿತಿ ಇಲ್ಲ, ಲೈಸೆನ್ಸ್ ಇಲ್ಲ, ಬೇಕಾಬಿಟ್ಟಿಯಾಗಿ ಗಾಡಿಗಳನ್ನು ನಿಲ್ಲಿಸ್ತಾರೆ. ಅವರಿಗೆ ಮೊದಲನೇದಾಗಿ ಟ್ರೈನ್ ಅಪ್ ಮಾಡಬೇಕು. ಈ ಎಲ್ಲ ಕೆಲಸಗಳು ಮಾಡಿದಾಗ ನೀತಿ ನಿಯಮಗಳನ್ನ ಪಾಲನೆ ಮಾಡದೇ ಇರುವವರ ಮೇಲೆ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮಗಳು ಕೂಡ ಕೈಗೊಳ್ಬೇಕು. ಈ ನಿಟ್ಟಿನಲ್ಲಿ ಒಂದು ವೇಳೆ ಕೆಲಸ ಆದಾಗ ಮಾತ್ರ ನಗರದಲ್ಲಿರ್ತಕ್ಕಂಥ ಟ್ರಾಫಿಕ್ ಸಮಸ್ಯೆಗೆ ಮುಕ್ತಿಯನ್ನ ಕಾಣಬಹುದು ಅಂತ ಸಾಕಷ್ಟು ಜನ ಮಾತಾಡ್ತಾರೆ. ನಾವು ಕೂಡ ಅದೇ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡ್ತೇವೆ. ಆ ಚೇತನ್ ಅವರು ತೆಗೆದುಕೊಂಡಿರ್ತಕ್ಕಂಥ ಹಲವು ನಿರ್ಧಾರಗಳಿಂದ ಸ್ವಲ್ಪ ಮಟ್ಟಿಗೆ ಅದು ರಿಲೀಫ್ ಕೊಡ್ತಾ ಇತ್ತು. ಆದ್ರೆ ಈಗ ಮತ್ತೆ ಹೊಸ ಆಯುಕ್ತರಾಗಿರ್ತಕ್ಕಂಥ ಶರಣಪ್ಪ ಡಗೇಶ್ ಅವರು ಬಂದಿದ್ದಾರೆ. ಅವ್ರ ಮುಂದೆ ಸಾಕಷ್ಟು ಚಾಲೆಂಜಸ್ ಗಳಿದಾವೆ. ಯಾವ ಚಾಲೆಂಜಸ್ ಅಂದ್ರೆ ಈ ಟ್ರಾಫಿಕ್ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚಾಲೆಂಜಸ್ ಗಳಿದಾವೆ. ಅವರು ತಮ್ಮ ಅವಧಿಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನ ಕೈಗೊಳ್ತಾರೆ, ಕ್ರಮಗಳನ್ನ ಕೈಗೊಂಡು ಟ್ರಾಫಿಕ್ ಸಮಸ್ಯೆಗೆ ಮುಕ್ತಿಯನ್ನ ಕೊಡ್ತಾರಾ ಅಂತ ಕಾದು ನೋಡ್ಬೇಕಾಗಿದೆ. ನಾವು ಕೇವಲ ಅಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ಎತ್ತಿ ತೋರಿಸುವ ಪ್ರಯತ್ನವನ್ನ ನಿಮ್ಮ ಮುಂದೆ ಮಾಡಿದ್ದೇವೆ. ನೀವು ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ನಗರದ ಟ್ರಾಫಿಕ್ ಸಮಸ್ಯೆಗೆ ಮುಕ್ತಿಯನ್ನ ನೀಡಿ ಅಂತ ಮನವಿ ಮಾಡ್ತಾರೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.